Hi friends, welcome to my channel. ಇವತ್ತು ಬೆಂಗಳೂರು ಟು ಬಳ್ಳಾರಿ ಹೈವೇ ಪಕ್ಕದಲ್ಲಿ ಚಳ್ಳಕೆರೆಗೆ ಕೇವಲ ಆರು ಕಿಲೋಮೀಟರ್ ನಿಯರು. ಇಲ್ಲಿ ನೋಡಿ, ಬ್ಲೂ ಕಂಬ, ಎಲ್ಲೋ ಕಂಬ ಕಾಣಿಸ್ತಿದೆಯಲ್ಲ, ಅಲ್ಲಿಂದ ಈ ಮನೆ ಸೇರಿ ಅಲ್ಲಿವರೆಗೂ ಮತ್ತೆ ಬ್ಲೂ ಕಂಬ ಕಾಣಿಸುತ್ತೆ. ಅಲ್ಲಿ ಅಲ್ಲಿ ಕಾಣಿಸುತ್ತೆ ಬ್ಲೂ ಕಂಬ. ಅಲ್ಲಿ ಬ್ಲೂ ಕಂಬ ಕಾಣ್ತಿದೆಯಲ್ಲ, ಅಲ್ಲಿವರೆಗೂ ಒಂದು ಮುಕ್ಕಾಲು ಎಕರೆ ಇರೋಂಥದ್ದು ಈ ಜಮೀನು. ಕಮರ್ಷಿಯಲ್ಗೆ ತುಂಬ ಯೂಸ್ ಆಗುತ್ತೆ. ಯಾಕೆಂದರೆ ನೋಡಿ, ಹೈವೇ ಪಕ್ಕದಲ್ಲಿ ಇರೋಂಥದ್ದು. ಇಲ್ಲಿ ನೋಡಿ ಹೋಗ್ತಾ ಇದೆ, ಹೈವೇ ಪಕ್ಕದಲ್ಲಿ ಇರುವಂಥದ್ದು. ಶಾಲಾ ಅಥವಾ ಕಾಲೇಜುಗಳಿಗೆ, ಜೊತೆಗೆ ಪೆಟ್ರೋಲ್ ಬಂಕ್, ಇನ್ನಿತರ ಯಾವುದೇ ಒಂದು ಉಪಯೋಗಕ್ಕಾಗಿ ಇದು ತುಂಬ ಉಪಯೋಗ ಆಗುವಂಥ ಜಮೀನು. ನೀವಿಲ್ಲಿ ಕಾಣಿಸ್ತಾ ಇರ್ಬೋದು, ಈಗಾಗಲೇ ಇಲ್ಲಿ ಎರಡು ಮನೆಗಳಿರುವಂಥದ್ದು. ಈಗ ಅವನ್ನ ಡೆಮೊಲಿಷ್ ಮಾಡಿ ನೀವು ಏನಾದರೂ ಮುಂದೆ ಮಾಡ್ಕೋಬೋದು. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ, ಇಲ್ಲಿ ನೋಡಿ, ಇದೆ ಹೈವೇ. ಸ್ನೇಹಿತರೆ, ನೀವು ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ ಆನ್ ಮಾಡ್ಕೊಳ್ಳಿ. ಯಾಕೆಂದರೆ ಈ ಥರ ಜಮೀನು ಹುಡುಕಾಟದಲ್ಲಿರುವಂಥವರಿಗೆ ಈ ವಿಡಿಯೋಗಳು ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಭಾವನೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇದೇ ರೀತಿ ಜಮೀನು ಮತ್ತೊಂದು ಜಮೀನಲ್ಲಿ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.